ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಚಿರೋಟಿ ರವೆಯಿಂದ ಒಂದು ಅದ್ಭುತವಾಗಿರುವಂತಹ ಮಲ್ಲಿಗೆ ಇಡ್ಲಿ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಅಕ್ಕಿ ಇಡ್ಲಿಗಿಂತ ಎಕ್ಸ್ಟ್ರಾ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ, ಹಾಗೆಯೇ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಈಗ ನೋಡಿ, 2 ಕಪ್ಪು ಚಿರೋಟಿ ರವೆಯನ್ನು ತಗೊತಾ ಇದ್ದೀನಿ. ನಾವು ಅಕ್ಕಿ ಇಡ್ಲಿಗೆ ನೆನೆಸ್ಬೇಕಾದ್ರೆ ಒಂದು 5-6 ಗಂಟೆಗಳ ಕಾಲ ನೆನೆಸ್ತೀವಿ. ಆದರೆ chiroti rave ಇಡ್ಲಿಗೆ ನಾವು ಇನ್ನೊಂದು 2 ಅವರಲ್ಲಿ ರುಬ್ತೀವಿ ಅನ್ನಂಗೆ ನೆನೆಸಿಟ್ಕೊಂಡ್ರೆ ಸಾಕು. ಸಂಜೆ ಒಂದು 7 ಗಂಟೆಯಲ್ಲಿ ನೆನೆಸಿದ್ರೆ ಸಾಕು. 8 ಗಂಟೆಯಲ್ಲಿ ರುಬ್ತೀವಿ ಅಂದ್ರೂ ಇಲ್ಲ ಒಂದು 6 ಗಂಟೆಗೆ ನೆನೆಸ್ಕೊಳ್ಳಿ, ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ರವೆ ಮುಳುಗೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಹಾಗೆಯೇ ಅದಾದಮೇಲೆ ಒಂದು 3/4 ಕಪ್ಪಾಗಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಂಡು ಅದನ್ನು ಸಹ ನೀರು ಹಾಕಿ ನೆನೆಸಿಟ್ಕೊಳ್ಳೋಣ. 2 ಗಂಟೆ ಕಾಲ ನೆನೆಸಿಟ್ಕೊಳ್ಳಿ ಸಾಕು. ಈಗ 2 ಗಂಟೆಗಳ ಕಾಲ ಆದಮೇಲೆ ನೋಡಿ, ರವೆನೂ ಸಹ ಚೆನ್ನಾಗಿ ನೆಂದಿದೆ, ನೋಡ್ತಾ ಇರ್ಬೋದು ನೀವು. ಆ ರವೆಯಲ್ಲಿರೋ ಅಂತಹ ತಿಳಿ ನೀರೆಲ್ಲ ಮೇಲೆ ಬಂದಿದೆ. ಸೊ ಪರ್ಫೆಕ್ಟಾಗಿ ನೆಂದಿದೆ ರವೆ. ಹಾಗೆಯೇ ಉದ್ದಿನ ಬೇಳೆನೂ ನೆಂದಿದೆ. ನಮ್ಗೆ ಮಲ್ಲಿಗೆ ಇಡ್ಲಿ ಥರ ಕಲರ್ ಬರಬೇಕಾದ್ರೆ ಉದ್ದಿನ ಬೇಳೆಯನ್ನು ಒಂದು 4-5 ಸಾರಿ ತೊಳೆದ್ಕೊಳ್ಬೇಕಾಗುತ್ತೆ. ಉದ್ದಿನ ಬೇಳೆಯಲ್ಲಿ ತುಂಬಾ ಡಸ್ಟ್ ಇರುತ್ತೆ. ನೋಡಿ, ಅದೆಷ್ಟು ಕಲರ್ ಬಿಡ್ತಾ ಇದೆ. ನೆನೆಸಿ ನಾವು ಈ ರೀತಿ ಕೈಯಿಂದ ಇಸ್ಕಿ ತೊಳಿತಾ ಇದ್ದರೆ ಒಂದು 4-5 ಸಾರಿನೇ ಚೆನ್ನಾಗಿ ತೊಳೆದ್ಕೊಳ್ಳಿ. ನೋಡಿ, ನಾನೀಗ 4-5 ಸಾರಿ ಚೆನ್ನಾಗಿ ತೊಳೆದು ತೊಗೊಂಬಂದಿದ್ದೀನಿ. ಈಗ ಒಂದು ಬಿಳಿ ಬಟ್ಟೆ, ಯಾವುದಾದ್ರೂ ಮನೆಯಲ್ಲಿ ಕಾಟನ್ ಬಟ್ಟೆ ಇರುತ್ತಲ್ವ, ಆ ಕಾಟನ್ ಬಟ್ಟೆಯನ್ನು ತೊಗೊಂಡು ಸ್ಟ್ರೈನರ್ ಮೇಲೆ ಹಾಕ್ಕೊಂಡು, ಈ ನಾವೇನಾದರೂ ಸೊಪ್ಪು ಸೋಸೋದು ಮತ್ತು ಜಾಲರನ್ನೋ ಏನೋ ಒಂದು ಇರುತ್ತಲ್ವ ಮನೆಯಲ್ಲಿ, ಅದರ ಮೇಲೆ ಹಾಕ್ಕೊಂಡು ಈಗ ನೆನೆಸಿಟ್ಕೊಂಡಿರೋ ಅಂತಹ ರವೆಯನ್ನು ಹಾಕ್ಕೊಳ್ಳೋಣ. ಆ ರವೆಯಲ್ಲಿ ಡಸ್ಟ್ ಇರಲ್ಲ ಅಂತ ಅಂದ್ಕೊಳ್ಳೇಬೇಡ್ರಿ, ಅದರಲ್ಲೂ ಇರುತ್ತೆ. ರವೆ ತೊಳೆಯೋದಕ್ಕೆ ಆಗೋದಿಲ್ಲ, ಎಲ್ಲ ನೀರಲ್ಲೇ ಹೋಗ್ಬಿಡುತ್ತೆ. ಆದ್ದರಿಂದ ಈ ರೀತಿ ಬಿಳಿ ಬಟ್ಟೆಯನ್ನು ಹಾಕ್ಕೊಂಡು ಒಂದು 2-3 ಬಾರಿ ನೀರನ್ನು ಹಾಕ್ಕೊಂಡು ಈಗ ಬಟ್ಟೆಯಲ್ಲಿ ಹಾಕಿರೋಂತಹ ರವೆಯನ್ನು ನೋಡಿ ಈ ರೀತಿ ಒಂದು ಗಟ್ಟು ಕಟ್ಕೊಳ್ಳೋ ಥರ ಮೂತಿಗೆ ಒಂದು ರಬ್ಬರ್ ಬ್ಯಾಂಡೋ ಇಲ್ಲಾಂದರೆ ಹಾಗೇ ಬಟ್ಟೆಯಲ್ಲಿ ಕಟ್ಟಿ ಇಟ್ಕೊಬಿಡೋಣ ಸೈಡಾಗಿ ಈ ರೀತಿ ಜಾಲರ ಮೇಲೆ. ನೋಡಿ, ರವೆಯಲ್ಲೂ ಸಹ ಡಸ್ಟು ಧೂಳು ಇರುತ್ತೆ. ಈ ರೀತಿ ನೀರು ತೊಳೆದ ಮೇಲೆ ಬರುತ್ತೆ. ಹಾಗೆಯೇ ಉದ್ದಿನಬೇಳೆ ರುಬ್ಕೊಳ್ಳೋಣ. ಉದ್ದಿನಬೇಳೆಯನ್ನು ನುಣ್ಣಗೆ ಗಂಧದ ರೀತಿ ರುಬ್ಕೊಳ್ಳಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನೋಡಿ ಈ ರೀತಿ ಚೆನ್ನಾಗಿ ರುಬ್ಕೊಂಡು ಆ ರುಬ್ಬಿರೋ ಅಂತಹ ಉದ್ದಿನಬೇಳೆಯನ್ನು ಸಹ ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚಳಿ ಇರೋದ್ರಿಂದ ಹಿಟ್ಟು ಪರ್ಮೆಂಟೇಷನ್ ಆಗೋಲ್ಲ ಅಂದ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿ ನೈಟಲ್ಲೇ ಕಲಸಿಡ್ತಾ ಇದ್ದೀನಿ. ಸೊ ಹುಳಿ ಏನು ಬರೋದಿಲ್ಲ, ಈ ರೀತಿ ಕಲಿಸ್ಕೊಳ್ಳಿ. ಅದು ಹಿಟ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆದ್ರೇ ಇಡ್ಲಿ ಚೆನ್ನಾಗಿ ಹತ್ತಿ ರೀತಿ ಬರೋದು. ಮುಚ್ಚಿಟ್ಬಿಟ್ಟು ಎಲ್ಲಾದರೂ ಒಂದು ಬೆಚ್ಚಗಿರೋ ಜಾಗದಲ್ಲಿ ಇಟ್ಬಿಡೋಣ. ಈಗ ಸಪ್ರೇಟಾಗಿ ಬಟ್ಟೆಯಲ್ಲಿ ಏನು ಇಟ್ಟಿದ್ರಲ್ವ, ರವೆ ಸೋರಾಕಿದ್ರಲ್ವ, ಇದನ್ನು ಸಹ ನೋಡಿ ಒಂದು ಸೈಡಾಗಿ ಪ್ಲೇಟನ್ನು ಮುಚ್ಚಿ ಇದನ್ನು ಸಹ ಒಂದು ಬೆಚ್ಚಗಿರೋ ಜಾಗದಲ್ಲಿ ಇಟ್ಕೊಂಬಿಡೋಣ.
ಈಗ ಬೆಳಗ್ಗೆ ಇಡ್ಲಿ ಹಾಕೋದಕ್ಕೆ ತೆಗೆದಿದ್ದೀನಿ. ನೋಡಿ, ಉದ್ದಿನಬೇಳೆ ಉಬ್ಬಿದೆ. ಇನ್ನೂ ಸ್ವಲ್ಪ ನಿಮಗೆ ಉಬ್ಬಿಸ್ಕೋಬೇಕಾದ್ರೆ ಸ್ವಲ್ಪ ಬಿಸಿ ನೀರಲ್ಲಿ ಇಟ್ಟು ನೀವು ಪರ್ಮೆಂಟೇಷನ್ ಮಾಡಿಕೊಂಡು ಆನಂತರ ಹಾಕ್ಕೊಳ್ಬೋದು. ಇಲ್ಲ ಒಂದು ಚಿಟಿಕೆ ಸೋಡಾ ಬೇಕಾದರೂ ಹಾಕ್ಕೊಳ್ಳಿ, ಅದು ನಿಮ್ಮ ಆಪ್ಷನಲ್ಲು. ಈಗ ರವೆಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಉದ್ದಿನಬೇಳೆ ರುಬ್ಬಿ ಸಪ್ರೇಟಾಗಿ ಇಟ್ಕೊಂಡಿದ್ನಲ್ವ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಮಗೆ ಇಡ್ಲಿ ಅದಕ್ಕೆ ನೀರು ಎಷ್ಟು ಬೇಕು ಅಷ್ಟು ಹಾಕಿ ಕೈಯಿಂದನೇ ಕಲಿಸ್ಕೊಳ್ಳಿ, ಯಾಕಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವ. ಇಲ್ಲ ಒಂದು ಸೈಡಲ್ಲಿ ಉದ್ದಿನಬೇಳೆ, ಒಂದು ಸೈಡಲ್ಲಿ ರವೆ ಉಳ್ಕೊಂಬಿಡುತ್ತೆ. ಆದ್ದರಿಂದ ಚೆನ್ನಾಗಿ ಈ ರೀತಿ ಕೈಯಿಂದನೇ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದಾದಮೇಲೆ ಮಾಮೂಲಿ ಇಡ್ಲಿ ಹಾಕೋ ಪ್ರೋಸೆಸ್ ಏನಿದೆ, ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ಇಡ್ಲಿಯನ್ನು ಹಾಕ್ಕೊಳ್ಳಿ. ಒಂದು ಮುಕ್ಕಾಲು ಭಾಗದಷ್ಟು ಹಾಕಿ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳಿ ಹಿಟ್ಟು. ಮೊದಲೇ ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಕುದಿಸ್ಕೊಂಡು ಇಟ್ಕೊಂಡಿರೋಣ ಸ್ಟವ್ ಮೇಲೆ. ಆಮೇಲೆ ಇಡ್ಲಿ ಪ್ಲೇಟ್ಗಳನ್ನು ಇಟ್ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೇಮ್ ಇಡ್ಲಿ ಬೇಯಿಸೋ ಪ್ರೋಸೆಸ್ಸಲ್ಲೇ ಬೇಯಿಸ್ಕೊಳ್ಳಿ. ಈಗ ಪರ್ಫೆಕ್ಟಾಗಿ ಇಡ್ಲಿ ಬೆಂದಿದೆ. ಸ್ವಲ್ಪ ತಣ್ಣೀರನ್ನು ಹಾಕಿ ಈಗ ನೋಡಿ ಇಷ್ಟೇ. ಅದು ಏನು ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ ಇಡ್ಲಿ. ನೋಡಿ ಎಷ್ಟು ಆರಾಮಾಗಿ ಕರೆಕ್ಟಾಗಿ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇಡ್ಲಿ ಜೊತೆ ಚಟ್ನಿ, ಕಾಯಿ ಚಟ್ನಿನೋ ಇಲ್ಲ ಸಾಂಬಾರೋ ಯಾವ ರೀತಿ ಬೇಕಾದರೂ ತಿನ್ಬೋದು. ನೋಡಿ ಎಷ್ಟು ಗೂಡು ಗೂಡಾಗಿ ಬಂದಿದೆ ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ರುಚಿನೂ ಚೆನ್ನಾಗಿತ್ತು. ಯಾವಾಗಲೂ ಒಂದೇ ರೀತಿ ಅಕ್ಕಿ ಇಡ್ಲಿ ತಿಂದು ಬೋರಾದಾಗ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ತಿಂಡಿಗಳನ್ನು ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಹಾಗೆ ಆರೋಗ್ಯಕರವಾಗಿಯೂ ಸಹ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ.